ಎಲ್ರಿಗೂ ನಮಸ್ಕಾರ. Those who are watching our channel for the very first time, please do subscribe, share and turn on the bell icon to get notification first. So TETಗೆ ಸಂಬಂಧಪಟ್ಟಂಥ ಮಾಹಿತಿ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಬೇಕಾದಂಥ ಲಿಂಕ್ಸ್ ಅವೈಲೇಬಲ್ ಇದೆ. ಫ್ರೀ ಆಫ್ ಕಾಸ್ಟಲ್ಲಿ ಕೆಲವೊಂದು TVT classes ನೋಡ್ಬೋದು, ಅದರ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ ನಾನು. ಕೆಲವೊಂದು ಟೆಲಿಗ್ರಾಮು, ವಾಟ್ಸಪ್ ಲಿಂಕ್ ಎಲ್ಲವೂ ಇದೆ, ಕ್ಲಿಕ್ ಮಾಡಿ. ಸೊ ವಿಚಾರಕ್ಕೆ ಬರೋಣ ಈಗ. ಸೊ ನೆನ್ನೆ ಹೇಳಿದೆ ನಾನು ಒಂದು ವಿಡಿಯೋ ಮಾಡಬೇಕಾದ್ರೆ ಎಜುಕೇಷನ್ ಮಿನಿಸ್ಟರ್ ಆಗಲಿ ಅಥವಾ ಯಾರೇ ಆಗಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಯಾವೆಲ್ಲ ಹೇಳಿಕೆಗಳು ಬರ್ತವೆ ಇವೆಲ್ಲವನ್ನು ಮಾಹಿತಿ ನೋಡ್ತಾ ಇರ್ತೀನಿ ನಾನು. ಸೊ ಎಲ್ಲೆಲ್ಲಿ ಇದೆಲ್ಲ ಬಂದಿರುತ್ತೆ, ಯಾರು ಏನು ಹೇಳಿರ್ತಾರೆ ಅಂತ. ಸೊ ನಮ್ಮ ಉದ್ದೇಶ ಏನಪ್ಪ ಅಂದರೆ ಈ ನೋಟಿಫಿಕೇಷನ್ ಡೇಟ್ ಏನಾದ್ರು ಯಾರಾದರೂ ಹಿಂಟ್ ಕೊಡ್ಬೋದಾ, ಸೊ ಯಾವಾಗ ಕಾಲ್ಫರ್ ಮಾಡ್ತಾರೆ ಅಂತ ಆ ಒಂದು ಉದ್ದೇಶಕ್ಕೋಸ್ಕರ, ಆ ಒಂದು ಆ್ಯಕ್ಯುರೇಟ್ ಡೇಟ್ಗೋಸ್ಕರ ಯಾರಾದರೂ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಕೆಲವೊಂದು ಇನ್ಫಾರ್ಮೇಷನ್ಸ್ ಕಲೆ ಹಾಕ್ತಾ ಇದ್ದೀವಿ. ಈಗ ಎಜುಕೇಷನ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ 15,000 ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ. ನೋಡೋಣ ಏನು ಹೇಳಿದ್ದಾರೆ ಅಂತ ಇಲ್ಲಿ ನೋಡಿ. ವೆರಿ ಫಸ್ಟ್ ಹೆಡಿಂಗಲ್ಲಿ 15,000 ಶಿಕ್ಷಕರ ನೇಮಕಕ್ಕೆ ಸಿಎಂಗೆ ಪ್ರಸ್ತಾವನೆ ಅಂತ. ಈಗ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಅಂತ. ಸೊ ನೋಡಿ, ಇಲ್ಲಿ ಸಿರ್ಸಿಯಲ್ಲಿ ಅವ್ರನ್ನ ಯಾವುದೋ ಒಂದು ಇದಕ್ಕೆ ಇನ್ವೈಟ್ ಮಾಡಿರ್ತಾರೆ. ನಿಮಗೆ ಎಜುಕೇಷನ್ ಮಿನಿಸ್ಟರ್ ಅಂದಮೇಲೆ ಕೆಲವೊಂದು ಶಾಲಾ ಕನ್ನಡ ಕಾಮಗಾರಿಗಳಿರ್ಬೋದು, ಸ್ಕೂಲ್ ಫಂಕ್ಷನ್ ಆಗಿರ್ಬೋದು, ಅಥವಾ ಮತ್ತೆ ಯಾವುದೋ ಸಭೆ ಸಮಾರಂಭಗಳು ಮಾಡ್ತು ಅಂದರೆ ಯೂಶ್ವಲಿ ಇನ್ವೈಟ್ ಆಗ್ತಾ ಇರ್ತಾರೆ ಅವರು. ಸೊ ಅಲ್ಲಿ ಹೇಳಿದ್ದಾರೆ, ಅಲ್ಲಿ ನೋಡಿ ಇಲ್ಲಿದೆ ಈಗ, ರಾಜ್ಯದಲ್ಲಿ ಇನ್ನೂ 15,000 ಶಿಕ್ಷಕರ ಬೇಡಿಕೆಯನ್ನು ಮುಖ್ಯಮಂತ್ರಿಯವರಿಗೆ ನೀಡಿದ್ದೇವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಅಂದರೆ ಈಗ ಮಾಡಿರ್ತಕ್ಕಂಥ ರಿಕ್ರೂಟ್ಮೆಂಟು ಅಷ್ಟು ಸಾಲ್ತಿಲ್ಲ, ಅದು 13,500 ಈಗ ಏನು ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ, ಎಕ್ಸೆಪ್ಟ್ ಅದನ್ನು ಹೊರತುಪಡಿಸಿ ಇನ್ನೂ ಲ್ಯಾಕ್ ಆಫ್ ಟೀಚರ್ಸ್ ಇದ್ದಾರೆ, ತುಂಬ ಇದೆ ಬಿಡಿ. ನಿಯರ್ಲಿ 55,000 ರಿಂದ 60,000 ಇದೆ. ಹಾಗೆಲ್ಲ ನೋಡ್ಲಿಕ್ಕೆ ಹೋದರೆ ಎಲ್ಲ ಅಂಕಿಅಂಶವನ್ನು ಕಲೆ ಹಾಕಿದರೆ ಟೋಟಲ್ ನಮ್ಮ ಇಂಟರ್ ಸ್ಟೇಟಲ್ಲಿ. ಬಟ್ ಈಗ ಇನ್ನೂ 15,000ವನ್ನು ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟು ಹಾಗೆ ಈಗ ಸ್ಕಾಲಪ್ ಮಾಡ್ತೀನಿ ನಾನು. ನೋಡಿ ಇಲ್ಲೇನಿದೆ ನೋಡೋಣ ಈಗ. ನಗರದಲ್ಲಿ ಸೋಮವಾರ ಸಿರಸಿ ಶೈಕ್ಷಣಿಕ ಜಿಲ್ಲೆಯ ಪ್ರಗತಿ ಪರಿಶೀಲನೆ ನಡೆಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದರು ಅವರು. ಸೊ ಅವಾಗ ಅವರು ಅಲ್ಲಿ ಮೀಡಿಯಾದವ್ರ ಜೊತೆ ಮಾತಾಡಬೇಕಾದ್ರೆ ಈ ಒಂದು ಟೀಚರ್ ರಿಕ್ರೂಟ್ಮೆಂಟ್ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಈಗ. ಸೊ ಕರ್ನಾಟಕ ಭಾಗ ಅನುದಾನಿತ ಶಾಲೆಗಳನ್ನು ಒಳಗೊಂಡು ವಿಷಯ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರ ಅಗತ್ಯ ಇದೆ. ಆಗ ಇಲಾಖೆ ಒಂದು ಹಂತಕ್ಕೆ ಮೇಲ್ದರ್ಜೆಗೆ ಬರುತ್ತೆ ಅಂತ ಅವ್ರು ಹೇಳ್ತಾರೆ ಈಗ. ನೆಕ್ಸ್ಟು ಅದಾದ ನಂತರದಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ ಈಗ, ಆ್ಯಂಡ್ here we go. ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈಗ. ಸೊ ಮಕ್ಕಳು ಶಾಲೆಗಳಿಗೆ ಬಂದರೆ ಶಿಕ್ಷಕರಿಲ್ಲ ಎನ್ನುವಂತಾಗಬಾರ್ದು ಎಂದು ಆರಂಭಿಕ ಹಂತದಲ್ಲೇ. ಸೊ ಅದಕ್ಕೆ ನಾವು ಅಕಾಡೆಮಿಕ್ ಇಯರಿಂದನೇ ಸುಮಾರು 43,000 ಗೆಸ್ಟ್ ಟೀಚರ್ಸ್ ತಗೊಂಡಿದ್ದೀವಿ. ಆ್ಯಂಡ್ ಅಲಾಂಗ್ ವಿತ್ 13,500 ಕಾಯಂ ಶಿಕ್ಷಕರ ಹುದ್ದೆಯನ್ನು ತುಂಬಿದ್ದೇವೆ. ಈಗ ಜೊತೆಗೆ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,800 ಶಿಕ್ಷಕ ಹುದ್ದೆಗಳನ್ನು ಅವರು ಭರ್ತಿ ಮಾಡಲಿಕ್ಕೆ ಈಗ ಅವರು ಹೇಳಿದ್ದಾರೆ. ಈಗ ಅದರ ಒಂದು ಪ್ರಕ್ರಿಯೆಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಇದೇ ಮೇನ್ ಕ್ವಶನ್ ಇರೋದು, ಪ್ರಕ್ರಿಯೆ ಮಾಡ್ತಾ ಇರೋದು ಯಾವ ಸ್ಟೇಜಲ್ಲಿದೆ, ಯಾವ ಹಂತದಲ್ಲಿದೆ, ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅಂತ ನೋಡೋಣ ಈಗ. ಖಂಡಿತವಾಗ್ಲೂ ಇದು ಸಂಬಂಧಪಟ್ಟಾಗೆ ಈಗ ಡಿಸೆಂಬರ್ 9ನೇ ತಾರೀಕು ವಿಂಟರ್ ಸೆಷನ್ ಏನು ನಡೀತಾ ಇದೆ ಅಲ್ಲಿ ಬೆಳಗಾವಿಯಲ್ಲಿ, ಕ್ವಶನ್ ಬಂತು ಅಂದರೆ ಇಮಿಡಿಯೇಟು ಆ್ಯಕ್ಯುರೇಟ್ ಆನ್ಸರ್ ಮಾಡಬೇಕಾಗುತ್ತೆ ಅವರು. ಅದಕ್ಕೋಸ್ಕರ ಎಲ್ಲ ಕಾಯ್ತಿದ್ದಾರೆ ಯಾವಾಗ ಅಲ್ಲಿ ಏನು ಹೇಳ್ತಾರೆ ಅವರು ಈ ಪ್ರಶ್ನೆಗಳಿಗೆ ಅಂತ.
ಸೊ ಕಲಿಕೆಯಲ್ಲಿ ಹಿಂದೆ ಇರುವಂಥವರಿಗೆ ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಈ ಬಿಸಿ ಊಟ, ಹಾಲು ಹೀಗೆ ಅವೆಲ್ಲ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ ಫೈನಲಿ ಈಗ ಅವರು ಹೇಳ್ತಾ ಇದ್ದಾರೆ, ನಿನ್ನೆ ಈ ಶರಣಗೌಡ ಪಾಟೀಲ್ ಅವರು ಹೇಳಿದರು, ಅವರು ಮಿನಿಸ್ಟ್ರು ಅವರು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಶೀಘ್ರದಲ್ಲೇ ನೋಟಿಫಿಕೇಷನ್ ಮಾಡಲಿಕ್ಕೆ ಹೇಳ್ತೀವಿ ನಾವು ಅಂತ ಅವರು ಕೂಡ ಒಂದಷ್ಟು ಸ್ಟೇಟ್ಮೆಂಟ್ ಮಾಡೋದ್ರ ಬಗ್ಗೆ. ಅದರ ಬೆನ್ನಲ್ಲೇ ಈಗ ಇವರು ಎಜುಕೇಷನ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ. ಸೊ ನೋಡಬೇಕು ಈಗ ಯಾವಾಗ ನೋಟಿಫಿಕೇಷನ್ ಆಗ್ತಕ್ಕಂಥ ಡೇಟು ಯಾರಿಂದ ಬೇಗ ಗೊತ್ತಾಗುತ್ತೆ, ಅಥವಾ ಅಸೆಂಬ್ಲಿ ಸೆಷನಲ್ಲಿ ಏನಾದರೂ ಯಾವ್ದಾದ್ರು ಆ್ಯಕ್ಯುರೇಟ್ ಹಿಂಟ್ಸನ್ನು ಕೊಡ್ತಾರೋ ಇಂಥ ಮಂತಲ್ಲಿ ಮಾಡ್ತೀವಿ ಅಂತ, ಅದನ್ನು ಕೂಡ ನಾವಲ್ಲಿ ಕಾದು ನೋಡಬೇಕಾಗಿದೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.